I made this pot in here.
Kritika ಎಲ್ಲಿ?
And she's bringing her fluffy.
ಬಂದ್ವಿ. Hi, hello, Namaskara, welcome back to my channel. So ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಲೋ ಕೃತಿಕಾ. ಇವರು ನೋಡಿ ಯಾವ ರೀತಿ ಮನೆ ಮಾಡ್ಕೊಂಡಿದ್ದಾರೆ. ಸೊ ಮನೇಲಿ ಟೆಂಟ್ ಇದೆ, ಬಟ್ ಅದು ತೆಗ್ದಿಲ್ಲ, ಈ ರೀತಿ ಮಾಡ್ಕೊಂಡಿದ್ದಾರೆ. ಸರಿ, ಏನೋ ಒಂದು ಆಟ ಆಡ್ಕೊಳ್ಳಿ ಏನು ಬಿಟ್ಬಿಟ್ಟಿದ್ದೀವಿ. ಹಲೋ ಕೃತಿಕಾ.
Hello.
ಇನ್ನು ಕೃತಿಕಾಗೂ ಹುಷಾರಿಲ್ಲ, ಅವ್ರ ಅಪ್ಪಗೂ ಹುಷಾರಿಲ್ಲ. ಆದರೂ ಸ್ವಲ್ಪ ಔಟ್ಸೈಡ್ ಹೋಗಬೇಕು ಅನ್ಕೊತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನೋ ಅಂತೆಲ್ಲ ತೋರಿಸ್ತೀನಿ. ಸೊ ಹೋಗೋಕೆ ಮುಂಚೆ ಸ್ವಲ್ಪ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಾಡಿ ಹಲೋ ಬೇಬಿ. ಸೊ ಬಿರಿಯಾನಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಚಿಕನ್ ಇಟ್ಟಿದ್ದೀನಿ. ಅದು ಸ್ವಲ್ಪ ಲೈಟಾಗಿ ಒಂದು 5 ಮಿನಿಟ್ಸ್ ಹೀಟ್ ಮಾಡ್ತೀನಿ, ಆಮೇಲೆ ಇದರಲ್ಲಿ ರೈಸ್ ಹಾಕ್ಬಿಡ್ತೀನಿ. ಸೊ ರೈಸ್ಗೆ ಎಲ್ಲ ರೆಡಿ ಮಾಡಿದ್ದೀನಿ ಬಿರಿಯಾನಿಗೆ. ಸೊ ಬೇಗ ಬೇಗ ಮಾಡಿಬಿಡೋಣ. ಏನಮ್ಮ, ಏನದು? ಆನಿಯನ್ನಾ? ಹ್ಞೂ, ತಿನ್ನು ಕೃತಿಕಾ, ತಿನ್ನು. ಆ ಆ ಮಾಡು, ಆ ಮಾಡು, ಆ ಇಟ್ಕೊ. ಏನು ತಿಂತಾ ಇರೋದು? ಏನದು? ಎಲ್ಲಿ ಎಲ್ಲಿ? ಓ ಬಿದ್ದೋಯ್ತು. ಸೊ ಬೇಗ ಬೇಗ ಆಲ್ರೆಡಿ 12 o'clock ಆಗ್ತಾಯಿದೆ. ಸೊ ಆಲ್ರೆಡಿ 12 o'clock ಆಗ್ತಾಯಿದೆ. ಇನ್ನು ಬೇಗ ಬೇಗ ಅಡುಗೆ ಮಾಡ್ಕೊಂಡು ಹೋಗಬೇಕು. ಇನ್ನು ಇವರಿಬ್ಬರನ್ನ ಸ್ನಾನ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಇಲ್ಲ ಬಂದಮೇಲೆ ಮಾಡಿಸ್ತೀನಿ, ಯಾಕಂದರೆ ಅಲ್ಲಿ ಬಿಸಿಲಲ್ಲಿ ತುಂಬ ಓಡಾಡ್ತಾರೆ. ಸೊ ಬಂದಮೇಲೆ ಮಾಡಿಸೋದು, ಇವಾಗ ಮಾಡ್ಕೊಂಡು ಹೋಗೋದು ಇನ್ನೂ ಡಿಸೈಡ್ ಆಗಿಲ್ಲ. ಸೊ ನೋಡೋಣ, ಇಲ್ಲಿ ಒಂದಿಲ್ಲ ಅಂದರೆ ಇವಾಗ ಮಾಡಿಸ್ಕೊಂಡೋಗಿ ಬಂದಮೇಲೆ ಇನ್ನೊಂದ್ಸಲಿ ಮಾಡಬೇಕು. ಬಟ್ ಕೃತಿಕಾಗೆ ಮಾಡಿಸ್ತಾ ಇಲ್ಲ, ಅವಳಿಗೆ ಹುಷಾರಿಲ್ಲ. 2 ಡೇಸಿಂದ ಕೋಲ್ಡು ಕಾಫಿ ಎಲ್ಲ ಇದೆ, ಹಾಗಾಗಿ ಅವಳಿಗೇನು ಮಾಡಿಸ್ತಾ ಇಲ್ಲ. ಸುಮ್ಮನೆ ಲೈಟಾಗಿ ಒಂದು ಬಾಡಿಗೊಂದು ಮಾಡ್ತೀನಿ ಅಷ್ಟೇ ಅವಳಿಗೆ. ಸೊ ಬನ್ನಿ ಬೇಗ ಬೇಗ ರೆಡಿ ಆಗಿಬಿಟ್ಟು ಇನ್ನು ಯಾರ್ಯಾರು ಬರ್ತಾರೆ ಏನು ಅಂತೆಲ್ಲ ತೋರಿಸ್ತೀನಿ ನಾನು, ಬನ್ನಿ.
ಇನ್ನು ನಾವು ಹೋಗೋದು ಸ್ವಲ್ಪ ಲೇಟೇ ಆಯಿತು. ಅಂದರೆ ನಾವು ಆ ಥರ ಅಂದ್ಕೊಂಡಿದ್ದೀವಿ, ನಾವೇ ಲೇಟಾಗಿ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಆಲ್ರೆಡಿ ಫ್ರೆಂಡ್ ಫೋನ್ ಮಾಡಿ ನಾವು ಬಿಟ್ಟು ತುಂಬ ಹೊತ್ತಾಯಿತು ಅಂತ ಹೇಳಿದ್ರು. ಸೊ ನಾನು ಇನ್ನೂ ಅವಾಗ ಬಿರಿಯಾನಿ ಮಾಡ್ತಾಯಿದ್ದೆ. ಇನ್ನು ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟು ನಾನು ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ಲೇಟೇ ಆಗುತ್ತೆ, ಎಲ್ಲರೂ ಬಂದಿರ್ತಾರೆ ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ. ಬಟ್ ನಮ್ಮ ಮನೆಯಲ್ಲಿ ಸ್ವಲ್ಪ ಬಿರಿಯಾನಿ ಅಲ್ಲಿ ಹಾಕೋದಕ್ಕೆ ಟ್ರೇ ಇರಲಿಲ್ಲ, ಅದಕ್ಕೆ ಡಾಲರಮ್ಮಗೆ ಹೋಗಿ ಅಲ್ಲಿ ಸ್ವಲ್ಪ ಟ್ರೇ ತಗೊಂಡು ಇನ್ನು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಡಾಲರಮ್ಮ ಹತ್ರ ಹೋಗ್ತಾಯಿದ್ವಿ. ನಮ್ಮ ಮನೆಗೆ ಹತ್ರದಲ್ಲೇ ಇದೆ ಡಾಲರಮ್ಮ.
ಮನೇಲಿ ಟ್ರೇ ಇರಲಿಲ್ಲ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಇತ್ತು ನಮ್ಮ ಮನೇಲಿ ಟ್ರೇಸ್ ಎಲ್ಲನೂ. ಸೊ ನಾವೇ ಆವಾಗ ಫಸ್ಟಲ್ಲಿ ಯಾರು ಗೊತ್ತಿರಲಿಲ್ಲ, ಎಲ್ಲೋ ಎಲ್ಲಿಗೂ ಹೋಗ್ತಾ ಇರಲಿಲ್ಲ. 1 ಇಯರ್ ಇಟ್ಕೊಂಡಿವಿ, ಒಂದು ಯೂಸ್ ಮಾಡಿರಲಿಲ್ಲ. ಅದಕ್ಕೆ ಏನಕ್ಕೆ ಕೇಳು ಅಂತ ಹೇಳ್ಬಿಟ್ಟು ಸೊ ಫ್ರೆಂಡ್ ಅವರು ತುಂಬ ಓಡಾಡ್ತಾ ಇದ್ರು, ಅವ್ರಿಗೆ ಕೊಟ್ಬಿಟ್ವಿ. ಇವಾಗ ತುಂಬ ಓಡಾಡ್ತಾ ಇದ್ದೀವಿ, ಇವಾಗ ಬೇಕು ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಇವಾಗ ಬಂದು ಡಾಲರ್ ಟ್ರೀ ಹತ್ರ ಸ್ಟಾಪ್ ಮಾಡಿದ್ದೀವಿ. ನಮ್ಮವ್ರು ಹೋಗಿದ್ದಾರೆ ಅವ್ರು ತೊಗೊಂಬರೋದಕ್ಕೆ. ಒಂದು ಟ್ರೇ ತೊಗೊಂಡ್ಬಂದರೆ ಸಾಕಾಗುತ್ತೆ. ಸೊ ಹೋಗ್ತಾ ಇದ್ದೀನಿ. ಸೊ ಒಂದೇನಂದರೆ ಒಂದು ಬೇಜಾರು, ಸೊ ಚೆನ್ನಾಗಿ ಬಂದಿಲ್ಲ ಯಾಕೋ ಚಿಕನ್ ಬಿರಿಯಾನಿ, ನನಗೆ ಅನ್ನಿಸ್ತಾ ಇದೆ ಚೆನ್ನಾಗಿ ಬಂದಿಲ್ಲ ಅಂತೇಳಿ. ನೋಡಬೇಕು ಅವರೆಲ್ಲ ಏನೇನಂತಾರೋ ಅಂತ. ಸೊ ನಂಗೆ ಜಾಸ್ತಿ ಮಾಡಬೇಕು ಅಂದರೆ ಅದೇ ಭಯ ಆಗುತ್ತೆ. ಸ್ವಲ್ಪ ಸ್ವಲ್ಪ ಆದರೆ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಜಾಸ್ತಿ ಮಾಡಬೇಕು ಅಂದರೆ ಅದೇ ಸ್ವಲ್ಪ ಭಯ ಆಗುತ್ತೆ. ಆದರೂ ನನಗೆ ಯಾಕೋ ಅನ್ನಿಸ್ತು, ಯಪ್ಪೋ ಹೊಲ್ಟೋಯ್ತು ಚಿಕನ್ ಬಿರಿಯಾನಿ ಅಂತ. ನೋಡ್ಬೇಕು ಏನೇನು ಅಂತಾರೆ ಎಲ್ಲರೂ. ಸೊ ಬೇಗ ಹೋಗೋಣ, ಎಲ್ಲರೂ ಹೋಗಿದ್ದಾರೆ ಆಲ್ರೆಡಿ, ನಾವೇ ಲೇಟ್. ಬಾಯ್ ಹೇಳಿ, ಬಾಯ್. ಎಲ್ಲಿಗೆ ಹೋಗ್ತಾ ಇರೋದು? ಪಾರ್ಕ್. ಎಲ್ಲಿಗೆ? ಪಾರ್ಕ್ಗೆ ಹೋಗ್ತಾ ಇದೀಯಾ?
ಇಲ್ಲೋಗಿ ನೋಡಿದ್ರೆ ಇನ್ನೂ ಯಾರೂ ಬಂದೇ ಇರಲಿಲ್ಲ. ಎಲ್ಲರೂ ಕರೆಕ್ಟಾಗಿ ಎಲ್ಲರೂ 1-2 ಮಿನಿಟ್ಸಲ್ಲಿ ಹೆಚ್ಚು ಕಮ್ಮಿಯಲ್ಲಿ ಹೋದ್ವಿ. ಸುಮ್ಮನೆ ಅವ್ರು ಹೇಳ್ತಾ ಇದ್ದಾರೆ ನಾವು ಆಲ್ರೆಡಿ ಹೊಲ್ಟೋಗ್ಬಿಟ್ಟಿದ್ದೀವಿ ಅಂತೇಳಿ ಸುಮ್ಮನೆ ಹೇಳಿದ್ರು. ಇನ್ನು ಹೋಗಿದ ತಕ್ಷಣ ಅಲ್ಲಿ ಒಂದೊಂದು ಮರ ಹತ್ರ ಒಂದೊಂದು ಬೆಂಚ್ ಮಾತ್ರ ಇಟ್ಟಿರ್ತಾರೆ. ಸೊ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು 2 ಬೆಂಚು ಒಂದು ಹತ್ರ ಇಟ್ಟರು, ಫುಡ್ಡೆಲ್ಲ ಇಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ 1-1:30 ಆಗೋಗಿತ್ತು. ಇನ್ನು ಇವರೆಲ್ಲ ಸೆಟಲ್ ಆಡ್ತಾಯಿದ್ರು. ಅದಕ್ಕೆ ಇನ್ನು ಚಿಕನ್ ಬಂದು ಮ್ಯಾರಿನೇಟ್ ಮಾಡ್ಕೊಂಡು ಬಂದಿದ್ರು ಮನೆಯಲ್ಲೇ ಬಿಂದೂರು. ಸೊ ಅದನ್ನೇ ಇಲ್ಲಿ ಬಾರ್ಬಿಕ್ಯೂ ಥರ ಮಾಡ್ಕೊತಾ ಇದ್ವಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಈ ಥರ ಒಂದು ಪಾರ್ಕಿಗೆ ಹೋಗ್ಬಿಟ್ಟು ಮಾಡ್ಕೋಬೇಕು ತಿನ್ನಬೇಕು ಅಂತ ಹೇಳ್ಬಿಟ್ಟು. ಬಟ್ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗೂ ಇತ್ತು, ಅಷ್ಟು ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲರಿಗೂ ಫುಲ್ ಹಸಿವಾಗ್ಬಿಟ್ಟಿದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ದಿದ್ದೆ. ಆಮೇಲೆ ಇಲ್ಲಿ ಬಂದು ಲಂಚ್ ಮಾಡೋಣ ಅಂತ ಹೇಳ್ಬಿಟ್ಟು ಲಂಚು ಡಿನ್ನರ್ ಇಲ್ಲೇ ಮುಗಿಸ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ನಾವು ಬಂದಿದ್ದು. ಇನ್ನು ಬಂದಿದ್ದ ತಕ್ಷಣ ಇನ್ನು ಅಲ್ಲಿ ಚಿಕನ್ ಸ್ವಲ್ಪ ರೆಡಿ ಆಯಿತು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಮಕ್ಕಳು ಫುಲ್ ಹಸಿವಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಮಕ್ಕಳಿಗೆಲ್ಲ ಬಿರಿಯಾನಿ ಇಡ್ತಾ ಇದ್ದಾರೆ. ನನಗೆ ಸ್ವಲ್ಪ ಭಯನೇ ಇರ್ತಾಯಿತ್ತು. ಬಟ್ ಎಲ್ಲರೂ ಏನೋ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಗೆ ಅನ್ನಿಸ್ತು ಸ್ವಲ್ಪ ಖಾರ ಕಮ್ಮಿ ಅದೇ ಆ ರೀತಿಯೇ ಇದೆ ಅಂತ ಹೇಳ್ಬಿಟ್ಟು. ಮಕ್ಕಳು ಖಾರ ಕಮ್ಮಿ ಇರೋದಕ್ಕೆ ಮಕ್ಕಳು ಚೆನ್ನಾಗಿ ತಿಂದರು. ಸೊ ಹಾಗಾಗಿ ನಾನು ಬಿರಿಯಾನಿ ತಗೊಂಬಂದಿದ್ದೆ. ಇನ್ನು ರೇಖಾ ಬಂದು ವೆಜ್ ಬಿರಿಯಾನಿ ತಂದಿದ್ಲು ಅವಳು. ಇನ್ನು ಸುಜಾತ ಸ್ವೀಟ್ಸು, ಇನ್ನು ಬಿಂದು ಬಂದು ಅದೇ ಬಾರ್ಬಿಕ್ಯೂ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡ್ಕೊಂಡ್ಬಂದಿದ್ರು. ಬಟ್ ತುಂಬ ಚೆನ್ನಾಗಿತ್ತು ಫುಡ್ಡೆಲ್ಲ, ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದರು. ಅಷ್ಟು ಬಿಸಿಲು ಅನಿಸಿಲ್ಲ, ಯಾಕಂದರೆ ಮರದ ಕೆಳಗಡೆ ಇದ್ದೀವಲ್ಲ, ಸೊ ಅದಕ್ಕೆ ಅಷ್ಟು ಬಿಸಿಲು ಸಹ ಅಂತ ಅನಿಸೋದಿಲ್ಲ. ಇನ್ನು
ಎಲ್ಲರದ್ದು ಊಟ ಆದಮೇಲೆ ಅವರು ಗಂಡಸರೆಲ್ಲನೂ ಆಟ ಆಡೋಕ್ಕೆ ಹೋದರು. ಅಂದರೆ ಅವರು ಊನು ಅದೆಲ್ಲ ಆಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹತ್ರ ಕೂತ್ಕೊಂಡ್ರು. ಇನ್ನು ನಾವೇನು ಮಾಡೋದು ಅಂತ ಹೇಳ್ಬಿಟ್ಟು ಇನ್ನು ಮಕ್ಕಳಿಗೆ ಇಲ್ಲಿ ಫ್ಲ್ಯಾಶ್ ಪಾರ್ಟ್ಸ್ ಇದ್ದರೆ ಅಲ್ಲಿ ಕರ್ಕೊಂಡೋದ್ವಿ. ಬಟ್ ಇಲ್ಲೊಂದೇ ಇರೋದು, ಬಟ್ ಅದರಲ್ಲೇ ಆಟ ಆಡ್ತಾಯಿದ್ರು. ಹಾಗಾಗಿ ಇನ್ನು ಕೃತಿಕಾಗೂ ಎಲ್ಲರಿಗೂ ಮಕ್ಕಳಿಗೆಲ್ಲರಿಗೂ ಕರ್ಕೊಂಡೋದ್ವಿ. ಇನ್ನು ಅವರೆಲ್ಲ ಅಲ್ಲೇ ಆಟ ಆಡ್ತಾ ಇರಲಿ, ಸ್ವಲ್ಪ ನಾವು ಹಾಗೆ ವಾಕಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಗರ್ಲ್ಸ್ ಎಲ್ಲ ಸುಮ್ಮನೆ ಆಗಿ ರೌಂಡ್ ಹೋಗ್ತಾಯಿದ್ವಿ. ಯಾಕಂದರೆ ಇಷ್ಟು ತುಂಬ ಸಲ ಬಂದಿದ್ದೀನಿ ನಾನು ಇಲ್ಲಿಗೆ, ಬಟ್ ಇಲ್ಲಿ ನಾನು ನೋಡೇ ಇಲ್ಲ, ಬರೀ ಇಲ್ಲಿವರೆಗೂ ನಾನು ನೋಡಿದ್ದು. ಬಟ್ ವ್ಯೂ ಪಾಯಿಂಟ್ ಇದೆ ಒಂದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ನೋಡೇ ಇರಲಿಲ್ಲ. ಸರಿ ಹೋಗಿ ನೋಡಿ ಬರೋಣ ಅಂತ ಹೇಳ್ಬಿಟ್ಟು ಇನ್ನು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದ್ವಿ. ನಾವು ಪ್ರತಿ ಸಲಿನೂ ಇದೇ ಪಾರ್ಕಿಗೆ ಯಾಕೆ ಬರ್ತೀವಿ ಅಂದರೆ ಇದು ಚೆನ್ನಾಗಿದೆ, ಪಿಕ್ನಿಕ್ಕಿಗೆಲ್ಲನೂ ಎಲ್ಲದಕ್ಕೂ ಅನುಕೂಲ ಇದೆ. ಬಟ್ ಇದು ಏನಂದರೆ ಸ್ವಲ್ಪ US ಬಾರ್ಡರಲ್ಲಿ, ಅಂದರೆ ಒಂದೆರಡು ಹೆಜ್ಜೆ ಮುಂದೆ ಹೋದರೆ ಸಾಕು US ಬಾರ್ಡರೇ ಸಿಗುತ್ತೆ, ಆ ರೀತಿ ಇದೆ, ಪಕ್ಕದಲ್ಲೇ ಇದೆ.
ಅದು US side ಅನ್ಸುತ್ತೆ, ಅದು ಆ ಸೈಡ್ ಇರೋದೆಲ್ಲ ಅದೆಲ್ಲ US side.
ಹಾಗಾಗಿ ಇಲ್ಲಿಗೆ ಬರ್ತೀವಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಇದೇನು ಫಾಲ್ಸ್ ವಾಟರ್ ಏನೋ ಅಲ್ವಾ?
ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಬಟ್ ನಾನು ಎಷ್ಟು ಸತಿ ಒಂದು 3-4 ಟೈಮ್ಸ್ ಬಂದಿದ್ದೀನಿ, ಬಟ್ ಈ ಕಡೆ ಬಂದೇ ಇಲ್ಲ, ನೋಡೇ ಇಲ್ಲ. ನನ್ನ ಫ್ರೆಂಡ್ ಹೇಳಿದ್ರು ಅಲ್ಲಿ ಫಾಲ್ಸಿಂದ ಬರೋ ವಾಟರು ವ್ಯೂ ಚೆನ್ನಾಗಿರುತ್ತೆ, ನೋಡೋಣ ಬಾ ಅಂತ ಹೇಳ್ಬಿಟ್ಟು ಆವಾಗ ನಾವು ಹೋಗಿ ನೋಡಿದ್ದು. ಬಟ್ ತುಂಬ ಚೆನ್ನಾಗಿತ್ತು ನೋಡೋದಕ್ಕೂ. ಇನ್ನು ಇಲ್ಲಿ ನೋಡಿಕೊಂಡು ಇನ್ನು ನಾವು ಹೋಗೋ ಅಷ್ಟೊತ್ತಿಗೆ ಎಲ್ಲರೂ ಇನ್ನು ಅವರು ಒಂದು ಕಡೆ ಆಟ ಆಡ್ತಾಯಿದ್ರು. ಇನ್ನು ಇಲ್ಲಿ ಬಂದು ಚೆಸ್ಸು ಒಬ್ಬೊಬ್ಬರು ಒಂದೊಂದು ಗೇಮ್ ಆಡ್ತಾಯಿದ್ರು, ಮಕ್ಕಳು ಕ್ರಿಕೆಟ್ ಆಡ್ತಾಯಿದ್ರು. ಸೊ ಎಲ್ಲರೂ <laughs> ಬ್ಯುಸಿಯಾಗೇ ಇದ್ದರು. ಇನ್ನು ನಾನು ಕೃತಿಕಾ ಜೊತೆ ಇದ್ದೆ. ಇನ್ನು ಸ್ವಲ್ಪ ಬಿಸಿಲು ತುಂಬ ಅನ್ನಿಸ್ತು, ಹಾಗಾಗಿ ವಾಟರ್ ಮೆಲನ್ ಕಟ್ ಮಾಡಿಕೊಟ್ರೆ ಮಕ್ಕಳೆಲ್ಲ ತಿಂತಾರೆ ಅಂತ ಹೇಳ್ಬಿಟ್ಟು ಇನ್ನು ನಾನು ಕೃತಿಕಾ ಬೇರೆ ಏನೂ ತಿಂದಿಲ್ಲ ಬೆಳಿಗ್ಗೆಯಿಂದನೂ, ಹಾಗಾಗಿ ವಾಟರ್ ಮೆಲನ್ ಆದರೂ ಒಂದು ಹೊಟ್ಟೆ ತುಂಬ ತಿಂತಾಳೆ ಅಂತ ಹೇಳ್ಬಿಟ್ಟು ಅವಳು ಕುಟ್ಸ್ಕೊಂಡು ವಾಟರ್ ಮೆಲನ್ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ಅವಳು ಓಡಾಡ್ಕೊಂಡು ತಿನ್ನೋಕೆ ಬಿಟ್ಬಿಟ್ರೆ ಅವಳು ಸರಿಯಾಗಿ ತಿನ್ನೋದೇ ಇಲ್ಲ. ಅದಕ್ಕೆ ಅಲ್ಲೇ ನನ್ನ ಹತ್ರ ಕುಟ್ಸ್ಕೊಂಡ್ಬಿಟ್ಟು ವಾಟರ್ ಮೆಲನ್ ಕೊಟ್ಟೆ. ಆರಾಮ್, ಅವಳು ತುಂಬ ಇಷ್ಟ ವಾಟರ್ ಮೆಲನು, ಅದಾದರೂ ಹೊಟ್ಟೆ ತುಂಬ ತಿನ್ನಲಿ ಅಂತ ಹೇಳ್ಬಿಟ್ಟು ಫುಲ್ ಹೊಟ್ಟೆ ತುಂಬ ತಿಂದ್ಲು, ಊಟನೇ ಮಾಡಿರಲಿಲ್ಲ ವಾಟರ್ ಮೆಲನಲ್ಲಿ. ಇವತ್ತೆಲ್ಲ ಫುಲ್ ಡೇ ಎಲ್ಲ ಇತ್ತು. ಇನ್ನು ಅದಾದಮೇಲೆ ಮಕ್ಕಳೆಲ್ಲ ಕ್ರಿಕೆಟ್ ಸ್ಟಾರ್ಟ್ ಮಾಡಿದ್ರು ಆಡೋದಕ್ಕೆ. ಬಟ್ ಫುಲ್ ಇದು ಬಂದು ನಾವು ಫ್ರೈಡೇ ಹೋಗಿದ್ದಿದ್ದು, ಯಾಕಂದರೆ ಇದು <laughs> ತುಂಬ ಹಿಂದೆ ವಿಡಿಯೋ, ಯಾಕಂದರೆ ಜುಲೈ 4th ಈ ವಿಡಿಯೋ. ಅವತ್ತು US independence day ಇರುತ್ತೆ. ಸೊ ನಮ್ಮ ಹಸ್ಬೆಂಡ್ಸ್ ಎಲ್ಲರೂ ಫ್ರೆಂಡ್ಸ್ ಹಸ್ಬೆಂಡ್ಸ್, ನನ್ನ ಹಸ್ಬೆಂಡ್ ಎಲ್ಲರದು ಅವರೆಲ್ಲ US ಕ್ಲೈಂಟ್ಸೇ, ಹಾಗಾಗಿ ಎಲ್ಲರಿಗೂ ರಜೆ ಇರುತ್ತೆ. ಸೊ ಒಬ್ಬರು ಬಿಂದು ಹಸ್ಬೆಂಡಿಗೆ ಬಿಟ್ಟು ಹಾಗೆ ಎಲ್ಲರಿಗೂ ರಜೆ ಇರುತ್ತೆ ಅಂತ ಹೇಳ್ಬಿಟ್ಟು ವೀಕೆಂಡ್ ಆದರೂ ತುಂಬ ಜನ ಇರ್ತಾರೆ. ಸೊ ಇವತ್ತಾದರೆ ಯಾರೂ ಇರಲ್ಲ, ಆರಾಮಾಗಿ ಎಂಜಾಯ್ ಮಾಡ್ಬೋದು ಮಕ್ಕಳು, ಚೆನ್ನಾಗಿರುತ್ತೆ ಆಟ ಆಡೋಕ್ಕೂ ಎಲ್ಲದಕ್ಕೂ ಅಂತ ಹೇಳ್ಬಿಟ್ಟು ನಾವು ಇದು ಫ್ರೈಡೇ ಹೋಗಿದ್ದು. ನೋಡ್ಬೋದು ಫ್ರೈಡೇ ಪಾರ್ಕಲ್ಲಿ ಯಾರೂ ಇಲ್ಲ, ನಾವು ಬಿಟ್ಟು ಈವ್ನಿಂಗ್ ಸ್ವಲ್ಪ ಸ್ವಲ್ಪ ಜನ ಬರ್ತಾಯಿದ್ರು. ಅಂದರೆ ಫ್ರೈಡೇ ಈವ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಫ್ರೈಡೇ ಸ್ಯಾಟರ್ಡೆ ಸಂಡೇ ಇಲ್ಲಿ ಜನ ಎಲ್ಲರೂ ಫುಲ್ಲು ಈ ಥರ picnic ಎಲ್ಲ ಪ್ಲ್ಯಾನ್ ಮಾಡ್ತಾ ಇರ್ತಾರೆ.
ಇನ್ನು ಈವ್ನಿಂಗ್ ಬಂದು ಟಿಮಾಟನಿಂದ ಕಾಫಿ ತಂದಿದ್ರು. ಹಾಗೆ ಮಕ್ಕಳಿಗೆಲ್ಲ ಟಿಂಬಿಟ್ಸ್ ತಂದಿದ್ರು. ಕಾಫಿ ಅಂತೂ ಸಪ್ರೇಟ್ ಸಪ್ರೇಟಾಗಿ ಕೊಟ್ಟಿದ್ರು. ಡಿಕಾಷನು, ಮಿಲ್ಕು, ಶುಗರ್ ಎಲ್ಲ ನಾವೇ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಕುಡಿಬೋದು ಅಂತ ಹೇಳ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಕೊಟ್ಟಿದ್ರು.
ಯಾರ್ದು ಹ್ಯಾಪಿ ಬರ್ಡೇ? ಹೌದೇನಾ?
ಏನ್ ಬರೀ ಡಿಕಾಷನ್ ಅದು?
ಹಾಂ, ಬರೀ ಡಿಕಾಷನ್.
ಬಟ್ ಚೆನ್ನಾಗಿರುತ್ತೆ ಈ ರೀತಿ ಕೊಟ್ಟರೆ. ಅಂದರೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಾಫಿ ರೆಡಿ ಮಾಡ್ಕೋಬೋದಲ್ಲ. ಶುಗರ್ ಎಷ್ಟು ಜಾಸ್ತಿ ಬೇಕಾಗಿರೋ ಜಾಸ್ತಿ ಹಾಕ್ಕೋಬೋದು, ಮಿಲ್ಕ್ ಜಾಸ್ತಿ ಬೇಕು, ಕಮ್ಮಿ ಬೇಕು, ಬರೀ ಡಿಕಾಷನ್ ಬೇಕು, ಯಾರಿಗೇನು ಬೇಕೋ ಆ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿದ್ರು ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಡಿಕಾಷನ್ ಕೊಟ್ಟಿದ್ರು. ಲಾಸ್ಟಲ್ಲಿ ಹೋಗೋವಾಗ ಸಹ ಕುಡಿದ್ರು ಅಷ್ಟು ಡಿಕಾಷನು. ಬಟ್ ಹಾಗೆ ಹೀಟ್ ಇತ್ತು, ತುಂಬ ಬಿಸಿ ಇತ್ತು.
ಹಾ, ಕಾಫಿ ಸಪ್ಪೆ ಸಪ್ಪೆ ಅನ್ಸುತ್ತೆ.
Did you eat too, China? Huh? Okay. Take a break. Amma, don't touch the chair. Focus.
Ball ಎತ್ತು, ಬಾಲ್ ಎತ್ತು.
ಏಯ್, ಚೇರ್ಗೆ ಹತ್ರ ಇರೋ.
ಬಾಲ್ ಎತ್ತು, ಬಾಲ್ ಎತ್ತದಲ್ಲಿ.
ಏ
ಓಕೆ, ಕೃತಿಕಾ ಹುಷಾರ್.
ಕೃತಿಕಾ, sit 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 sit. ಏ ಜಿಶ್
ಏ ಏ ಏ, no coming in the center.
ಏ ಲಡ್ಡು ಮಧ್ಯೆ ಬಂದಿದ್ಯಾ ನೀನು? ಅದು ಕೃತಿಕಾ ಚೇರ್.
ಲಡ್ಡುಗೆ ಏನು ಗೊತ್ತಿಲ್ಲ, ಅಮಾಯಕನ್ ತರ ಆಡ್ತಾ ಇದ್ದಾನೆ.
ಏ ಏ ಲಡ್ಡು.
First time is play.
Krithika.
ಅವ್ನು ನನಗೆ ಚೇರ್ ಸಿಕ್ತು, ನನಗೆ ಅಷ್ಟೇ ಸಾಕು.
ಯಾರು ಏನಾದ್ರು ಕೇಳು. ಲಡ್ಡು ಲಡ್ಡು ಏನೋ ಇಲ್ಲಿ ಏನ್ ಗೊತ್ತಾ?
ಅವರೇ ವಿನ್.
ಕೃತಿಕಾ.
ಅಲ್ಲ, ಯಾರ್ ಫಸ್ಟ್ ಔಟ್ ಆಗ್ತಾರ ಅವರೇ ವಿನ್.
Slow, closer, closer. ಅದೇ ಅವ್ನ್ ಟಯರ್ಡ್ ಆಯ್ತು ಅಂತ ಬ್ರೇಕ್ ತಗೊಂಡ ಅವನು. ಏ, ಫೋಕಸ್.
Laddu out, Laddu win.
ಬಾ ಬಾ ಬಾ.
Laddu win, Laddu win.
Nice. Hey guys, does anyone need Timbits? Then come fast.
ಏ ನೋಡ್ಕೊಂಡು ನೋಡ್ಕೊಂಡು ಕೃತಿಕಾ ಇದ್ದಾಳೆ.
ಕೃತಿಕಾ ತಳ್ಬೇಡ್ರೋ.
ಏ ಕೃತಿಕಾ, ನೀನ್ ಈ ಕಡೆ ಬಾ.
Kritika's still in. Kritika's in.
No Prithvi, no.
Prithvi, come on.
No running back. Okay, Prithvi is gone. Okay.
Hey, Prithvi, you are asking for Timbits. Go get one.
Okay. Passes the chair, no coming. Okay. Okay, I'm closing my eyes.
Laddu ಈ ಕಡೆ ಬಾ, ಓಡ್ಬೇಡ ಲಡ್ಡು ನೀನು.
Kritika.
Actually, I did not stop. Okay, anyway, win. Okay. Okay, 3, 2, 1. ನಾನು ಆಕ್ಚುಲಿ ಸ್ಟಾಪೇ ಮಾಡ್ಲಿವಲ್ಲ ಅನ್ಕೊಂಡೆ ಆಡ.
ಆಡದ
ಹಾಡಾಗೋಯ್ತು.
Okay, no, Chishu will clean everything.
ದೊಡ್ಡವರ ಆಡೋಣ, ಚೆನ್ನಾಗಿರುತ್ತೆ.
ಆಡಿ ಆಡಿ ನೀವು.
No. Aya. I'm gonna say Aya too.
ಅನ್ಬೇಡ ನೀನ್ ರನ್ ಒಂದ್ಸತಿ ಸ್ಟಾಪ್ ಅಷ್ಟೇ.
Run faster! Run faster! Mama, run! Papa, run! Mama! Mama cheeks, Daddy. Mama cheeks. Mama cheeks, Daddy cheeks, run faster. Daddy cheeks, every time.
Okay,
Papa! Papa! This no.
ತುಂಬ ಚೆನ್ನಾಗಿತ್ತು, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಜಿಶು ಕೊಟ್ಟಿದ್ದೆ ನಾನು. ಆಮೇಲೆ ಅವನು ಸರಿಯಾಗಿ ಮಾಡೇ ಇಲ್ಲ ವಿಡಿಯೋನ, ಫುಲ್ ವಿಡಿಯೋ ಮಾಡೋಕ್ಕೂ ಆಗಿಲ್ಲ. ಇನ್ನು ಸ್ವಲ್ಪ ಹೊತ್ತು ನಮ್ಮ ಹಸ್ಬೆಂಡ್ ತಗೊಂಡ್ರು, ಅವರು ಇದು ಈ ರೌಂಡ್ ಮಾತ್ರ ಮಾಡಿದ್ರೆ ಆಮೇಲೆ ಮಾಡಿಲ್ಲ. ಬಟ್ ರೇಖಾ ವಿನ್ ಆದ್ಲು. ನನಗಂದು ಕೃತಿಕಾಗ ಎತ್ಕೊಂಡೆ ಓಡಾಡೋದ್ರಲ್ಲಿ ಸುಸ್ತು ಅನ್ನಿಸ್ಬಿಡ್ತು. ಇನ್ನೆಲ್ಲ ಆಟ ಆಡಿದ್ದೆಲ್ಲ ಆದಮೇಲೆ ಇನ್ನು ಲಾಸ್ಟಲ್ಲಿ ಇನ್ನೂ ಸ್ವಲ್ಪ ಉಳಿದಿತ್ತು. ಸೊ ಹಾಗಾಗಿ ಸ್ವಲ್ಪ ಪೊಟ್ಯಾಟೊನು ಇನ್ನು ಚಿಕನ್ ಅದು ಒಂದ್ಸಲಿ ಫ್ರೈ ಮಾಡಿಬಿಟ್ರು. ಲಾಸ್ಟಲ್ಲಿ ಇನ್ನು ಸ್ವಲ್ಪ ತಿನ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಇವರಿದ್ದರೆ ಎಲ್ಲ ಮಾಡಿಬಿಡ್ತಾರಲ್ವ, ನಮಗೇನು ಅಷ್ಟು ಕೆಲಸ ಇರೋದಿಲ್ಲ. ಔಟ್ಸೈಡ್ ಆದರೆ, ಮನೇಲಾದರೆ ನಾವೇ ಹೆಂಗಸ್ರೇ ಮಾಡಬೇಕಾಗುತ್ತೆ, ಔಟ್ಸೈಡ್ ಆದರೆ ಇವರೇ ಎಲ್ಲ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಇನ್ನು ಅವರು ರೆಡಿ ಮಾಡಿಬಿಟ್ರು, ನೈಟು ತಿನ್ಬಿಟ್ಟು ಒಂದೇ ಸಲ ಬಿಡೋಣ ಅಂತೇಳ್ಬಿಟ್ಟು. ಒಂದೇನೆಂದರೆ ಈ ಸಮ್ಮರಲ್ಲಿ 9, 9:30 ಆದ್ರೂ ಇನ್ನೂ ಬಿಸಿಲಿರುತ್ತೆ, ಹಾಗಾಗಿ ನಂಗೆ ಟೈಮೇ ಗೊತ್ತಾಗಲ್ಲ. ಎಷ್ಟೊತ್ತಾದರೂ ಆರಾಮಾಗಿ ಆಟ ಆಡ್ಕೊಂಡು ಆರಾಮಾಗಿರ್ಬೋದು. ಹಾಗಾಗಿ ನಾವು ಎಲ್ಲ ಫುಲ್ಲು ಟೈಮ್ ಪಾಸ್ ಮಾಡ್ತಾಯಿದ್ವಿ ಇಲ್ಲಿ. ಯಾಕಂದರೆ ನೈಟು ಫೈರ್ ವರ್ಕ್ಸ್ ಇರುತ್ತೆ, ಹಾಗೆ ಡೈರೆಕ್ಟ್ ಇಲ್ಲಿಂದನೇ ಹೋಗೋಣ ಅಂತ ಹೇಳ್ಬಿಟ್ಟು ಒಂದೇ ಸಲ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಕೂತ್ಕೊಂಡು ಇನ್ನು ನಾವು ಆಟ ಆಡ್ತಾಯಿದ್ವಿ. ಇನ್ನು ನಾವೆಲ್ಲ ಅದು ಚಿಕನ್ ಎಲ್ಲ ರೆಡಿ ಆಯಿತು. ಅಷ್ಟೊತ್ತಿಗೆ ಆಂಟಿ ಅಂಕಲ್ ಇಬ್ಬರೂ ಫುಲ್ ಕ್ಲೀನಾಗಿ ನೋಡಿ ಎಲ್ಲರಿಗೂ ಒಂದೊಂದು ಪ್ಲೇಟ್ ಇಟ್ಬಿಟ್ಟು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ, ಅಂದರೆ ಜಾಸ್ತಿ ಉಳ್ದಿರಲಿಲ್ಲ ಅಲ್ವ, ಅದಕ್ಕೆ ಎಲ್ಲರಿಗೂ ಸೇರಿಸಿ ಸಮವಾಗಿ ಬರಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಲ್ಲರೂ ಎಲ್ಲದಕ್ಕೂ ಒಂದು ಪ್ಲೇಟಿಗೆ ರೆಡಿ ಮಾಡಿಟ್ರು. ಎಲ್ಲರೂ ಒಂದೊಂದು ಪ್ಲೇಟ್ ತಗೊತಾರೆ ಅಂತ ಹೇಳ್ಬಿಟ್ಟು. ಇಲ್ಲ ಅಂದರೆ ನಾವೇ ಆದರೆ ಒಂದೊಂದು ಪ್ಲೇಟು ನಾವೇ ತಗೊಂಡು ಬಡಿಸ್ಕೊಳೋದಾದರೂ ಒಬ್ರು ಜಾಸ್ತಿ ಒಬ್ರು ಕಮ್ಮಿ, ಲಾಸ್ಟಲ್ಲಿ ಇರೋದೇ ಇಲ್ಲ ಅಲ್ವ ಒಬ್ಬೊಬ್ರಿಗೆ. ಹಾಗಾಗಿ ಎಲ್ಲರಿಗೂ ಸರಿ ಸಮಾನ ಬರಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲರಿಗೂ ಬಡಿಸಿದ್ರು. ಬಟ್ ಅದು ಒಳ್ಳೆ ಕೆಲಸ ಆಯಿತು. ಅಂದರೆ ಒಂದು ಇಲ್ಲ ಅಂದಿದ್ರೆ ತುಂಬ ಜನಕ್ಕೆ ಲಾಸ್ಟಲ್ಲಿ ತಿಂತೀವಲ್ಲ, ಅವ್ರಿಗೆ ಸಿಗೋದೇ ಇಲ್ಲ ಊಟ. ಬಟ್ ಈ ರೀತಿ ಮಾಡಿದ್ದಕ್ಕೆ ಎಲ್ಲರಿಗೂ ಸರಿ ಸಮವಾಗಿ ಊಟ ಸಿಕ್ತು ಡಿನ್ನರು. ಸೊ ಡಿನ್ನರ್ ಆಲ್ಮೋಸ್ಟ್ ಎಲ್ಲರೂ ಲೈಟಾಗೇ ತಿಂತಾರೆ, ಯಾಕಂದರೆ ಬೆಳಗ್ಗೆಯಿಂದ ಅದು ಇದು ತಿಂತಾನೇ ಇದ್ದಾರಲ್ವ. ಹಾಗಾಗಿ ಇನ್ನು ಎಲ್ಲರೂ ಡಿನ್ನರ್ ಮುಗಿಸ್ಕೊಂಡ್ಬಿಟ್ಟು ಇನ್ನು ಅಲ್ಲಿ ಬೆಂಚ್ಗಳೆಲ್ಲ ನಾವೇ ಕ್ಲೀನ್ ಮಾಡಬೇಕು. ಸೊ ನಾವು ಗಲೀಜು ಮಾಡಿರ್ತೀವಲ್ಲ, ಸೊ ನಾವೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು ಇಲ್ಲಿ ಪಾರ್ಕಲ್ಲೆಲ್ಲನೂ. ಅದಕ್ಕೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ, ಇನ್ನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ 9:20 ಆಗೋಗಿತ್ತು. ಸೊ ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ 10 o'clock ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಬೇಗ ಬೇಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫೈರ್ ವರ್ಕ್ಸ್ ಹತ್ರ ನೋಡ್ಬೋದು 9:30 ಸಹ ಎಷ್ಟು ಬಿಸಿಲು ಅಂದರೆ ಬೆಳಕಿದೆ. ಇನ್ನು ಅಲ್ಲಿ ಹೋಗಿದ ತಕ್ಷಣ ಫುಲ್ಲು ಪಾರ್ಕಿಂಗ್, ಕಾರ್ ಹೋಗೋದಕ್ಕೆ ಸಹ ಜಾಗ ಇರಲಿಲ್ಲ, ತುಂಬ ದೂರದಿಂದನೇ ನಡ್ಕೊಂಡು ಹೋಗ್ಬೇಕಾಗಿ ಬಂತು. ಇನ್ನು ಹಸ್ಬೆಂಡ್ ಬರೋಕೆ ಆಗಿಲ್ಲ, ಯಾಕಂದರೆ ಪಾರ್ಕಿಂಗಿಗೆ ಸಹ ಅಲ್ಲಿ ಪ್ಲೇಸೇ ಇರಲಿಲ್ಲ. ನಾವು ಮಾತ್ರ ಇಳಿದ್ಬಿಟ್ಟು ನಡ್ಕೊಂಡು ಹೋದ್ವಿ. ಇಲ್ಲಿ ನೋಡ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ಜುಲೈ 4ಗೆ ಇಷ್ಟು ಜನ ಬಂದಿದ್ದಾರೆ. ಇನ್ನು ಕೆನಡಾ ಡೇ ದಿನ ಇನ್ನೂ ತುಂಬ ಜನನೇ ಬಂದಿರ್ತಾರೆ. ಬಟ್ ಅವತ್ತು ನಾವು ಬಂದಿರಲಿಲ್ಲ. ಜುಲೈ 4 ಇಲ್ಲ ಪತ್ರದಲ್ಲೇ ಬಂದಿದ್ದೀವಲ್ಲ, ನೋಡೋಣ ಅಂತ ಬಂದ್ವಿ ಇಲ್ಲಿಗೆ.
Sienna, do not open.
But ಡೈರೆಕ್ಟಾಗಿ ನೋಡೋದಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೊಬೈಲಲ್ಲಿ ನೋಡೋದಕ್ಕಿಂತನೂ ಡೈರೆಕ್ಟಾಗಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಏನಾದರೂ ಸ್ಪೆಷಲ್ ಡೇ ಇರೋ ಟೈಮಲ್ಲಿ 10 ಮಿನಿಟ್ಸ್ ಫೈರ್ ವರ್ಕ್ಸ್ ಇರುತ್ತೆ. ಇನ್ನು ನಾರ್ಮಲ್ ಟೈಮಲ್ಲೆಲ್ಲನೂ 5 ಮಿನಿಟ್ಸ್ ಇರುತ್ತೆ ಅಷ್ಟೇ. ಅದು ಸಮ್ಮರಲ್ಲಿ ಮಾತ್ರನೇ, ವಿಂಟರಲ್ಲಿ ಇರೋದಿಲ್ಲ. ಇನ್ನು ಅದೆಲ್ಲ ಮುಗಿಸ್ಕೊಂಡು ನಮ್ಮ ಹಸ್ಬೆಂಡ್ ತುಂಬ ದೂರ ಪಾರ್ಕಿಂಗ್ ಮಾಡಿದರು. ಇನ್ನು ಅಲ್ಲಿಗೆ ಹೋದ ಮೇಲೆ ಅಲ್ಲಿ ಸ್ವಲ್ಪ ಫುಲ್ ಟ್ರಾಫಿಕ್ ಇತ್ತು. ಹಾಗಾಗಿ ಜಿಶು ಬೇರೆ ಬಾತ್ರೂಮ್ಗೆ ಹೋಗಬೇಕು ಅಂದರೆ ಸರಿ ಬಿಡು, ನಾವು ಕೃತಿಕನು ಏನೂ ತಿಂದಿಲ್ಲ ಅಲ್ವಾ, ಒಳಗಡೆ ಏನಾದರೂ ಇರುತ್ತೇನೋ ತಗೊಂಡು ಕೃತಿಕಾಗೂ ಸ್ವಲ್ಪ ತಿನ್ನಿಸ್ಕೊಂಡು ಹಾಗೆ ಜಿಶು ಬಾತ್ರೂಮ್ಗೆ ಹೋಗಬೇಕು ಅಂದ್ವಲ್ಲ, ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಟ್ರಾಫಿಕ್ಕು ಕಮ್ಮಿ ಆಗುತ್ತೆ, ಇನ್ನು ಮನೆಗೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ನಾವು ಹೋದರೆ. ಬಟ್ ಇನ್ಸೈಡ್ ಸಹ ಎಲ್ಲ ಶಾಪ್ಸ್ ಎಲ್ಲ ಆಲ್ಮೋಸ್ಟ್ ಕ್ಲೋಸ್ ಆಗಿತ್ತು. ಇನ್ನು ಕೃತಿಕಾ ತಿನ್ನೋ ಆ ಥರದ್ದೇನೂ ಇರಲಿಲ್ಲ, ಬರೀ ಕೇಕ್ ಆ ಥರವೇ ಮಾತ್ರ ಇತ್ತು. ಅದಕ್ಕೆ ಇನ್ನು ಏನೂ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ವಾಪಸ್ ಹೋಗ್ತಾ ಇದ್ವಿ. ಬಟ್ ನಾವು ಮನೆಗೆ ಹೋಗುವಷ್ಟೊತ್ತಿಗೆ ಆಲ್ಮೋಸ್ಟ್ 12 o'clock ಆಗೋಗಿತ್ತು, ಅಷ್ಟು ಟ್ರಾಫಿಕ್ ಇತ್ತು. ಸೊ ನಿಧಾನ ಕಾರ್ ಹೋಗಿದ್ದು. ಸೊ ಹಾಗಾಗಿ ಇನ್ನು ನಾವು ಹೋಗೋಷ್ಟೊತ್ತಿಗೆ 12 o'clock ಆಗಿತ್ತು. ಬಟ್ ಬೆಳಿಗ್ಗೆಯಿಂದ ಕೃತಿಕಾ ಮಲಗೇ ಇಲ್ಲ, ಹಾಗೇ ಇದ್ಲು, ಫುಲ್ ಆ್ಯಕ್ಟಿವಾಗೇ ಇದ್ಲು. 12 o'clockಲ್ಲಿ ಸಹ ಮನೆಗೆ ಬಂದಮೇಲೆ ಫುಲ್ ಆ್ಯಕ್ಟಿವಾಗೇ ಇದ್ಲು. ಇನ್ನು ಅಲ್ಲಿ ಮನೆಗೆ ಬಂದಿದ ತಕ್ಷಣ ಮತ್ತೆ ಸ್ವಲ್ಪ ಸ್ನಾನ ಮಾಡಿಸಿ ಮಲಗಿಸ್ದೆ, ಚೆನ್ನಾಗಿ ಮಲಗ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ಇಷ್ಟವರೆಗೂ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ. Thank you, bye, have a nice day.